ನಾನು ದೊಡ್ಡಣ್ಣ, ಸೂಪರ್ ಪವರು, ಇಡೀ ಪ್ರಪಂಚನೇ ನನ್ನ ಮುಂದೆ ಬಗ್ಗುತ್ತೆ, ಆದ್ರೆ ಭಾರತ ಯಾಕೆ ನನ್ನ ಮುಂದೆ ಬಗ್ತಾ ಇಲ್ಲ? ಅಕ್ಷರಶಃ ಟ್ರಂಪ್ರು ಹುಚ್ಚರಾಗೋಗಿದ್ದಾರೆ ಅಂತ ನಾನು ಈ ಹಿಂದಿನ ಸಂಚಿಕೆಯಲ್ಲೇ ಹೇಳಿದ್ದೆ. ಇಂತಹ ಡೊನಾಲ್ಡ್ ಟ್ರಂಪ್ರು ಭಾರತದ ಎಕಾನಮಿ ಡೆಡ್ ಆಗಿದೆ ಅಂತಾರೆ. ಇವರ ಎಕಾನಮಿನೇ ತಿಣುಕಾಡಿ ತಿಣುಕಾಡಿ ಒಂದು ಒಂದೂವರೆ ಪರ್ಸೆಂಟ್ ಗ್ರೋತ್ ರೇಟ್ ಇದೆ. ಆರೂವರೆ ಪರ್ಸೆಂಟ್ ಗ್ರೋತ್ ರೇಟ್ ಇರೋ ಭಾರತದ ಎಕಾನಮಿನ ಡೆಡ್ ಆಗಿದೆ ಅಂತಾರೆ. ಕಡೆಗೂ ಟ್ಯಾರಿಫ್ ಯುದ್ಧದಲ್ಲಿ ಭಾರತ ಗೆದ್ದಿದೆ, ಅಮೆರಿಕದ ದಾದಾಗಿರಿಗೆ ಫುಲ್ ಸ್ಟಾಪ್ ಬಿದ್ದಿದೆ. ಆ ಕಡೆಯಿಂದ ಟ್ರಂಪ್ ಫೋನ್ ಮಾಡಿ ದಮ್ಮಯ್ಯ ರಿಸೀವ್ ಮಾಡಿ ಮೋದಿ, ಮಾತಾಡ್ಬೇಕು ನಿಮ್ಮ ಹತ್ರ ಅಂತ ಅಲವತ್ತುಕೊಳ್ತಾ ಇದ್ದಾರೆ. ಈ ಕಡೆ ಮೋದಿ ಫೋನೇ ರಿಸೀವ್ ಮಾಡ್ತಾ ಇಲ್ಲ. ಕಾಂಗ್ರೆಸ್ನಲ್ಲೇ ಒಡೆದು ಎರಡು ಬಣಗಳಾಗಿದ್ದಾವೆ. ಶಶಿ ತರೂರ್ ಮತ್ತು ಮನೀಶ್ ತಿವಾರಿ ಅಂತವರು ಆಪರೇಷನ್ ಸಿಂಧೂರದ ಪರ ಮಾತಾಡ್ತಾ ಇದ್ರೆ, ಉಳಿದವರು ಆಪರೇಷನ್ ಸಿಂಧೂರದ ವಿರುದ್ಧ ಮಾತಾಡ್ತಾರೆ. ಟ್ರಂಪೇ ಹೇಳೋ ಪ್ರಕಾರ ನಮ್ಮ ಎಕಾನಮಿ ಡೆಡ್ ಆಗಿದ್ರೆ ನಮ್ಮ ಜೊತೆಗೆ ಡೀಲ್ ಮಾಡ್ಕೊಳ್ಳಿ, ವ್ಯಾಪಾರ ಒಪ್ಪಂದ ಮಾಡ್ಕೊಳ್ಳಿ ಅಂತ ದಿನಂಪ್ರತಿ ಟ್ವೀಟ್ ಮಾಡೋದು, ಭಾರತದ ಮೇಲೆ ಒತ್ತಡ ಇರೋದು ಯಾಕೆ ಅಮೆರಿಕ? ಬಿಟ್ಟ ಕೆಲಸ ಬಿಟ್ಟು ದಿನಂಪ್ರತಿ ರಷ್ಯಾದಿಂದ ವೆಪನ್ಸ್ ಖರೀದಿ ಮಾಡಬೇಡಿ, ಆಯಿಲ್ ಖರೀದಿ ಮಾಡಬೇಡಿ ಅಂತ ಇಲ್ಲ ಸಲ್ಲದ ಸಲಹೆಗಳನ್ನು ಕೊಡೋದು ಯಾಕೆ? ಡೆಡ್ ಆಗಿರೋ ಎಕಾನಮಿ ಜೊತೆಗೆ ಏನ್ ಸಂಬಂಧ ನಿಮ್ಗೆ? ಅದ್ರ ಬಗ್ಗೆ ಯಾಕೆ ಬೆಳಗಿಂದ ರಾತ್ರಿವರೆಗೂ ಯೋಚನೆ ಮಾಡೋದು? ನೀವೇ ಹೇಳೋ ರೀತಿ ಭಾರತದ ಎಕಾನಮಿ ಡೆಡ್ ಆಗಿದ್ರೆ ನಿಮ್ಮದೇ ಐಫೋನ್ ಕಂಪನಿ ಚೀನಾ ಬಿಟ್ಟು ಹೊರಗೆ ಬರ್ತಾ ಇದೆ, ಆದ್ರೆ ಅದು ಲ್ಯಾಂಡ್ ಆಗಿರೋದು ಭಾರತದಲ್ಲಿ, ಅಮೆರಿಕಕ್ಕೆ ಯಾಕೆ ಬಂದಿಲ್ಲ ಅದೇಳಿ ಮೊದಲು. ನಿಮ್ಮದೇ ಕಂಪನಿಗಳಾದ ಮೈಕ್ರೋಸಾಫ್ಟ್ ಮತ್ತು ಗೂಗಲ್ ಭಾರತದಲ್ಲಿ ಯಾಕೆ ಬ್ರಾಂಚ್ ಓಪನ್ ಮಾಡ್ತಾ ಇದ್ದಾವೆ? ನಮ್ಮ ಎಕಾನಮಿ ಡೆಡ್ ಆಗಿದ್ರೆ ಯಾಕೆ ಇದೆಲ್ಲ ಆಗ್ತಾ ಇದೆ? ಅಂದ್ರೆ ತಾತ್ಪರ್ಯ ಇಷ್ಟೇ, ನಮ್ಮ ಬೆಳವಣಿಗೆ, ಪ್ರಗತಿ, ಡೆವಲಪ್ಮೆಂಟ್ ಟ್ರಂಪ್ ಮತ್ತು ಅಮೆರಿಕದ ಕಣ್ಣು ಕುಕ್ಕಿಸ್ತಾ ಇದೆ. ಶತ್ರು ನಿಮ್ಮ ಬಗ್ಗೆ ಅಪಪ್ರಚಾರ ಜಾಸ್ತಿ ಮಾಡಿದಾನೆ, ನೆಗೆಟಿವ್ ಕಮೆಂಟ್ಸ್ ಜಾಸ್ತಿ ಮಾಡ್ತಾ ಇದ್ದಾನೆ ಅಂದ್ರೆ ನೀವು ಸರಿಯಾದ ದಾರಿನಲ್ಲೇ ಹೋಗ್ತಾ ಇದ್ದೀರಾ, ಅದನ್ನ ಮುಂದುವರಿಸಿ ಅಂತಾನೆ ಅರ್ಥ. ಟ್ರಂಪ್ ತಮ್ಮ ಟ್ವೀಟ್ ನಲ್ಲೇ ಹೇಳ್ತಾರೆ, ಭಾರತ ಮತ್ತು ರಷ್ಯಾ ಎಕಾನಮಿ ಬಗ್ಗೆ ನಾನ್ಯಾಕೆ ತಲೆ ಕೆಡಿಸಿಕೊಳ್ಳಿ, I don't care ಅನ್ನೋ ನೀವು ಬೆಳಗಿಂದ ರಾತ್ರಿವರೆಗೂ ಭಾರತ ಭಾರತ ಅಂತ ಜಪ ಮಾಡೋದು ಯಾಕೆ ಅಂದ್ರೆ ಸಿಂಪಲ್ ಸ್ಟೋರಿ, ಟ್ರಂಪ್ಗೆ ಬೇಕಾಗಿರೋದನ್ನ ಭಾರತ ಕೊಡ್ತಾ ಇಲ್ಲ, ಟ್ರಂಪ್ ಮಾಡೋ ಎಲ್ಲ ಕಾರ್ಯಗಳಿಗೆ ಭಾರತ ಸಪೋರ್ಟ್ ಮಾಡ್ತಾ ಇಲ್ಲ, ರಾಗಕ್ಕೆ ರಾಗ ಬೆರೆಸಿ ಉಘೆ ಉಘೆ ಅಂತ ಇಲ್ಲ. ಆ ಎಲ್ಲ ಫ್ರಸ್ಟ್ರೇಷನ್ ನ, ಹತಾಶೆಯನ್ನ ಇಲ್ಲ ಸಲ್ಲದ ನೆಗೆಟಿವ್ ಕಮೆಂಟ್ಗಳ ಮೂಲಕ ತೀರಿಸಿಕೊಳ್ಳೋ ಪ್ರಯತ್ನ. ಪ್ರಥಮ ಬಾರಿಗೆ ಡೊನಾಲ್ಡ್ ಟ್ರಂಪ್ ರನ್ನ ವಿರೋಧ ಮಾಡಿ ಭಾರತದ ಬೆನ್ನಿಗೆ ಪ್ರಪಂಚದ ದೊಡ್ಡ ದೊಡ್ಡ ರಾಷ್ಟ್ರಗಳು ನಿಂತಿದ್ದಾವೆ. ಅದರಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಬರೋದು ರಷ್ಯಾ. ನಮ್ಮ ಸಂಪೂರ್ಣ ಬೆಂಬಲ ಭಾರತಕ್ಕಿದೆ, ಭಾರತ ಸರ್ವತಂತ್ರ ಸ್ವತಂತ್ರ ದೇಶ, ಅದರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದ್ರೆ ನಾವು ಸುಮ್ಮನೆ ಇರಲ್ಲ ಅಂತ ಹೇಳಿರೋದು ರಷ್ಯಾ. ಇರಾನ್ ನಂತಹ ರಾಷ್ಟ್ರ ಭಾರತದ ಬೆನ್ನಿಗೆ ನಿಲ್ತಾ ಇದೆ ಅಂದ್ರೆ ಯೋಚನೆ ಮಾಡಿ. ಅಮೆರಿಕದ ದಾದಾಗಿರಿಗೆ ಫುಲ್ ಸ್ಟಾಪ್ ಇಡಬೇಕು, ಅಮೆರಿಕದ ಒನ್ ಸೈಡೆಡ್ ನಿರ್ಧಾರಗಳನ್ನ ನಾವೆಲ್ಲ ಸೇರಿ ವಿರೋಧ ಮಾಡಬೇಕು ಅಂತ ಭಾರತದ ಬೆಂಬಲಕ್ಕೆ ನಿಂತಿರೋದು ಇರಾನ್. ವಿಶ್ವನೇ ಒಂದ್ ಸೈಡ್ ಇದ್ರೆ ಈಗ ಅಮೆರಿಕನೇ ಒಂದ್ ಸೈಡು. ಇವರ ಅಹಂಕಾರ, ದಾದಾಗಿರಿನ ಒಪ್ಪಿಕೊಳ್ಳೋದಕ್ಕೆ ಯಾರೂ ರೆಡಿ ಇಲ್ಲ.
ಇಷ್ಟು ದಿವಸ ದೊಡ್ಡಣ್ಣ ನಾನು ನಾನು ಒಬ್ಬನೇ ಸೂಪರ್ ಪವರ್ ಅಂತ ಹೇಳ್ತಾ ಇತ್ತು ಅಮೆರಿಕ. ಈಗ ಅವ್ರೊಬ್ರೇ ಅಲ್ಲ, ಭಾರತ ಇದೆ, ಚೀನಾ ಇದೆ, ರಷ್ಯಾ ಇದೆ. ಮಲ್ಟಿ ಪೋಲಾರ್ ವರ್ಲ್ಡ್ ಇದು. ಇದಕ್ಕೆಲ್ಲ ಕಾರಣ ಒಂದೇ, ಹುಚ್ಚಪ್ಪ ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಹುಚ್ಚು ನಿರ್ಧಾರಗಳು, ಟ್ಯಾರಿಫ್ ಮತ್ತು ಸ್ಯಾಂಕ್ಷನ್ಗಳು. ಇರಾನ್ ಅಂತೂ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡಿದೆ ಅಮೆರಿಕದ ಮೇಲೆ. ಅಂತಾರಾಷ್ಟ್ರೀಯ ಕಾನೂನುಗಳನ್ನ ಪಾಲನೆ ಮಾಡ್ತಾ ಇಲ್ಲ ಇವರು. ಅವರಿಗೆ ಹೇಗೆ ಬೇಕೋ ಹಾಗೆ ಡ್ರಾಫ್ಟ್ ಮಾಡ್ತಾರೆ. ಕಾನೂನುಗಳಿಗೆ ಬೆಲೆನೇ ಇಲ್ಲ. ಎಲ್ಲವೂ ಅಮೆರಿಕದ ಸ್ವ ಹಿತಾಸಕ್ತಿ ಕೇಂದ್ರಿತವಾಗಿರೋದು. ಬಲವಂತವಾದ ಟ್ಯಾರಿಫ್ಗಳು ಮತ್ತು ಸ್ಯಾಂಕ್ಷನ್ಗಳನ್ನ ಬೇರೆ ದೇಶಗಳ ಮೇಲೆ ಹಾಕಲಾಗುತ್ತೆ. ಇದರಲ್ಲಿ ಸ್ವಹಿತಾಸಕ್ತಿ ಇದೆ ಅಮೆರಿಕದ್ದು. ಇದನ್ನ ನಾವು ಸಹಿಸಿಕೊಳ್ಬಾರ್ದು, ಎಲ್ಲರೂ ಒಂದಾಗಿ ಅಮೆರಿಕದ ಮೇಲೆ ಮುಗಿ ಬೀಳಬೇಕು ಅಂತ ಇರಾನ್ ಅಟ್ಯಾಕ್ ಮಾಡ್ತಾ ಇದೆ. ಹಂಗಾಗಿ ಭಾರತ ಈಗಾಗ್ಲೇ ಹತ್ತರಿಂದ ಹನ್ನೆರಡು ವರ್ಷಗಳಿಂದ Global South, South Asia, Asian countries ಅಂತ ಜಪ ಮಾಡ್ತಾ ಇರೋದು ಯಾಕೆ? ಮುಂದೊಂದು ದಿನ ಈ ಹುಚ್ಚು ಅಮೆರಿಕ ಯಾವುದೇ ಕ್ಷಣದಲ್ಲೂ ಭಾರತಕ್ಕೆ ಕೈ ಕೊಡಬಹುದು. ಆಗ ನಮ್ಮ ವ್ಯಾಪಾರವನ್ನ ಉಳಿಸಿಕೊಳ್ಳೋದಿಕ್ಕೆ, ಬಚಾವ್ ಮಾಡಿಕೊಳ್ಳೋದಿಕ್ಕೆ ಬೇರೆ ಮಾರುಕಟ್ಟೆಯ ತಲಾಶ್ನ ಈ ಹಿಂದೆ ಹತ್ತರಿಂದ ಹನ್ನೆರಡು ವರ್ಷಗಳ ಹಿಂದೆನೆ ಶುರು ಮಾಡಿತ್ತು ಭಾರತ. ಈಗ ಅದರ ಪ್ರತಿಫಲ ಸಿಗ್ತಾ ಇದೆ. ಭಾರತ ಯಾವೊಂದೂ ಶಬ್ದನೂ ಮಾತಾಡ್ತಾ ಇಲ್ಲ. ಆದ್ರೆ ಭಾರತದ ಪರವಾಗಿ ನಿಂತ ದೊಡ್ಡ ದೊಡ್ಡ ದೇಶಗಳು ಅಮೆರಿಕದ ವಿರುದ್ಧವಾಗಿ ಭಾರತದ ಪರವಾಗಿ ಮಾತಾಡ್ತಾ ಇದ್ದಾವೆ ಅಂದ್ರೆ, ಟ್ರಂಪ್ ಮತ್ತು ಅಮೆರಿಕ ವಿರುದ್ಧದ ಈ ಟ್ಯಾರಿಫ್ ಮತ್ತು ಸ್ಯಾಂಕ್ಷನ್ ಯುದ್ಧನ ಭಾರತ ಗೆದ್ದಾಗಿದೆ ಅಂತಾನೆ ಅರ್ಥ. ಯಾಕಂದ್ರೆ ಭಾರತಕ್ಕೆ ಗೊತ್ತು, ಟ್ರಂಪ್ ಕೇವಲ ಬೊಗಳೋ ನಾಯಿ, ನಮ್ಮ ಶ್ರಮವನ್ನು ಯಾಕೆ ವ್ಯರ್ಥ ಮಾಡಿಕೊಳ್ಳಬೇಕು? ಈ ಟ್ಯಾರಿಫ್ ಗೀರಿಫ್ ಸ್ಯಾಂಕ್ಷನ್ ಇದ್ಯಾವುದು ನಮ್ಮ ಎಕಾನಮಿ ಮೇಲೆ ಇಂಪ್ಯಾಕ್ಟ್ ಆಗೋದೇ ಇಲ್ಲ. ಅದಕ್ಕೆ ಕಾರಣನೂ ಸಹ ಹೇಳ್ತೀನಿ ಕೇಳಿ. ಭಾರತ ಮತ್ತು ಯು ಎಸ್ ನ ವ್ಯಾಪಾರ ಸಂಬಂಧ ನಮ್ಮ ಜಿ ಡಿ ಪಿಯ ಶೇಕಡ ಎರಡರಷ್ಟು ಮಾತ್ರ, ಕೇವಲ ಎರಡರಷ್ಟು ಮಾತ್ರ. ಲೆಕ್ಕಕ್ಕೆ ಇಲ್ಲ ಅದು. ಲಾಸ್ ಆದ್ರೂ ಆರರಿಂದ ಏಳು ಬಿಲಿಯನ್ ಡಾಲರ್ನಷ್ಟು ಪ್ರತಿ ವರ್ಷ ಲಾಸ್ ಆಗತ್ತೆ, ಇಲ್ಲ ಅಂತ ಹೇಳಲ್ಲ. ಅದನ್ನ ಭಾರತ ಈಗಾಗ್ಲೇ ಬೇರೆ ಕಡೆ ತುಂಬಿಕೊಂಡಾಗಿದೆ. ನಮ್ಮ ಅರ್ಥವ್ಯವಸ್ಥೆ ಯಾವ ರೀತಿ ಸ್ಟ್ರಕ್ಚರ್ ಆಗಿದೆ ನೋಡಿ. ಡೊಮೆಸ್ಟಿಕಲ್ ಕನ್ಸಂಪ್ಷನ್ ಜಾಸ್ತಿ ಇರೋದು ನಮಗೆ. ನಮ್ಮ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ನಮ್ಮಲ್ಲೇ ದೊಡ್ಡ ಮಾರುಕಟ್ಟೆ ಇದೆ. Service sector, I T B ಟಿಗಳಲ್ಲೂ ಸಹ ನಮ್ಮಲ್ಲೇ ಕಸ್ಟಮರ್ಸ್ ಜಾಸ್ತಿ ಇದ್ದಾರೆ. ಅಂದ್ರೆ ನಮ್ಮ ವಸ್ತುಗಳನ್ನ ನಾವೇ ಕನ್ಸ್ಯೂಮ್ ಮಾಡುವ, ನಾವೇ ಬಳಕೆ ಮಾಡುವ ಅವಕಾಶಗಳಂತೂ ನಮ್ಗೆ ಇದ್ದೇ ಇದೆ. ಇಡೀ ಪ್ರಪಂಚ ಸ್ತಬ್ಧವಾದ್ರೂ ಸಹ ಭಾರತ ಸರ್ವೈವ್ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ನೂರ ನಲವತ್ತು ಕೋಟಿ ಜನ ಇರುವ ದೊಡ್ಡ ದೇಶ ನಮ್ದು. ನಮ್ಮ ವಸ್ತುಗಳನ್ನ ಅಮೆರಿಕದವರು ತಗೊಳ್ಳೇಬೇಕು, ಹಂಗಾದಾಗೆ ಮಾತ್ರ ನಮ್ಮ ಊಟದ ವ್ಯವಸ್ಥೆ ಆಗೋದು ಅನ್ನುವ ಯಾವುದೇ ಸನ್ನಿವೇಶ ಇಲ್ಲ. ಭಾರತಕ್ಕೂ ಮತ್ತು ಚೈನಾಕ್ಕೂ ಇರೋ ಡಿಫರೆನ್ಸೇ ಇದು. ಚೈನಾದವರು ಫುಲ್ಲಿ ಡಿಪೆಂಡೆಂಟ್ ಆಗಿರೋದು ಅಮೆರಿಕದ ಮಾರುಕಟ್ಟೆ ಮೇಲೆ. ನಮ್ದು ಇದಕ್ಕೆ ವ್ಯತಿರಿಕ್ತ ಪರಿಸ್ಥಿತಿ. Don't put all your eggs in one basket ಅನ್ನೋ ಮಾತಿದೆ. ಅಂದ್ರೆ ಎಲ್ಲವನ್ನು ಒಂದೇ ಕಡೆ ಹಾಕಬಾರ್ದು. ಮುಳುಗೋದ್ರೆ ಏನ್ ಮಾಡೋದು? ಎಲ್ಲವೂ ಕೊಚ್ಕೊಂಡು ಹೋಗ್ಬಿಡುತ್ತೆ.
ಹಾಗಾಗಿ ಡೈವರ್ಸಿಫೈ ಮಾಡಿರ್ಬೇಕು. ಬೇರೆ ಬೇರೆ ಕಡೆ ನಿಮ್ಮ ಹೂಡಿಕೆಯನ್ನ ವಿಕೇಂದ್ರೀಕರಣಗೊಳಿಸಿದ್ರೆ ಒಂದ್ ಕಡೆ ಲಾಸ್ ಆದ್ರೂ ಅದನ್ನ ಮತ್ತೊಂದು ಕಡೆ ತುಂಬಿಕೊಳ್ಳಬಹುದು. ಇದನ್ನೇ ನೋಡಿ ಭಾರತ ಈ ಹಿಂದಿನಿಂದಲೂ ಮಾಡ್ಕೊಂಡು ಬಂದಿರೋದು. ಹಾಗಾಗಿ ಈ ಬಡಪೋಲೆ ಟ್ರಂಪ್ ರ ಧಮಕಿಗಳಿಗೆ don't care ಅಂತ ಇದೆ. ಏನ್ ದುರದೃಷ್ಟನೋ ನೋಡಿ, ನಮ್ಮ ದೇಶದ ಪ್ರತಿಪಕ್ಷ ದೇಶದ ಪರವಾಗಿದೆಯೋ ದೇಶದ ವಿರುದ್ಧವಾಗಿದೆಯೋ? ಟ್ರಂಪ್ ಆ ಕಡೆ ಹೇಳ್ತಾರೆ ಭಾರತದ ಎಕಾನಮಿ ಡೆಡ್ ಆಗಿದೆ ಅಂತ. ಟ್ರಂಪ್ ರ ಸುರದಲ್ಲಿ ಸುರವನ್ನು ಮೇಳೈಸಿ ಈ ಕಡೆ ವಿರೋಧ ಪಕ್ಷ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಹೌದು ಭಾರತದ ಎಕಾನಮಿ ಸಂಪೂರ್ಣ ಡೆಡ್ ಆಗಿದೆ ಅಂತ. ಅಂದ್ರೆ ಮೋದಿ ವಿರೋಧ ಮಾಡ್ತಾ ಮಾಡ್ತಾ ದೇಶನೇ ವಿರೋಧ ಮಾಡೋದಕ್ಕೆ ಶುರು ಮಾಡಿದಾರೆ ನೋಡಿ. ಅದೇ ಅಮೆರಿಕ ಭಾರತ ಈಗ ಆರೂವರೆ ಪರ್ಸೆಂಟ್ ಗ್ರೋತ್ ರೇಟ್ ಒಂದಿಗೆ ತೀವ್ರವಾಗಿ ಮುನ್ನುಗ್ತಾ ಇರೋ ಎಕಾನಮಿ ಅಂತ ಹೊಗಳಿದ್ರೆ, ಇದೇ ಕಾಂಗ್ರೆಸ್ ಪಕ್ಷ ಮತ್ತು ರಾಹುಲ್ ಗಾಂಧಿ ಅದನ್ನ ಪ್ರಸ್ತಾಪ ಮಾಡ್ತಾ ಇದ್ರ? ಅಂದ್ರೆ ಪಿಕ್ ಅಂಡ್ ಚೂಸು. ಭಾರತದ ಮಾನ ಮರ್ಯಾದೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಕೋದಿಕ್ಕೆ ಬೇರೆ ಯಾರ ಅವಶ್ಯಕತೆನೂ ಇಲ್ಲ, ನಮ್ಮ ದೇಶದ ಪ್ರತಿಪಕ್ಷನೇ ಅದು ಮಾಡ್ತಾ ಇರೋದು. ಭಾರತದ ವಿರುದ್ಧ ಯಾರೆಲ್ಲ ನೆಗೆಟಿವ್ ಸ್ಟೇಟ್ಮೆಂಟ್ ಮಾಡ್ತಾರೋ ಅದನ್ನ ಗಪ್ ಅಂತ ಹಿಡಿದು ಬಿಡ್ತಾರೆ. ಖುಷಿಯಾಗ್ಬಿಡುತ್ತೆ ಕಾಂಗ್ರೆಸ್ಗೆ ಮತ್ತು ರಾಹುಲ್ ಗಾಂಧಿ ಅವ್ರಿಗೆ. ಅದ್ರಲ್ಲಿ ಏನೂ ಮಾಲಿಲ್ಲ, ಟುಸ್ ಪಟಾಕಿ ಅಂತ ಗೊತ್ತಿದ್ರು ದೇಶ ವಿರೋಧಿ ವಿಚಾರಗಳನ್ನೇ ಪ್ರಸ್ತಾಪ ಮಾಡೋದು. ಹಾಗಾಗಿ ನೋಡಿ, ಅರವತ್ತೆಪ್ಪತ್ತು ವರ್ಷ ದೇಶ ಆಳಿದ ಕಾಂಗ್ರೆಸ್ ಪರಿಸ್ಥಿತಿ ತೊಂಬತ್ತೊಂಬತ್ತು ಸೀಟ್ಗಳಲ್ಲಿ ಮುದುರಿ ಕೂತಿದೆ. ಈ ಟ್ರಂಪ್ ಅಣ್ಣನ ಹುಚ್ಚಾಟಗಳಿಂದ ಭಾರತ, ಆಸ್ಟ್ರೇಲಿಯಾ ಮತ್ತು ಅಮೆರಿಕ ಒಳಗೊಂಡ ಕ್ವಾಡ್ ಒಕ್ಕೂಟ ಏನು ಮಾಡ್ಕೊಂಡು ಚೀನಾದ ವಿರೋಧ ಮಾಡಿದ್ರು, ಅದಕ್ಕೂ ಎಳ್ಳು ನೀರು ಬಿಟ್ಟಿದ್ದಾರೆ ನೋಡಿ. ಈಗ ಈ ವ್ಯಕ್ತಿಯನ್ನ ನಂಬ್ಕೊಂಡು ಹೋದ್ರೆ ನಮ್ಮ ಉದ್ಧಾರ ಸಾಧ್ಯ ಇಲ್ಲ. ಭಾರತ ಸಹ ಈಗ ತನ್ನ ಮಾರ್ಕೆಟ್ ನ ಚೈನಾಗೆ ಓಪನ್ ಮಾಡಿದೆ. ಚೈನಾದ ಕಂಪನಿಗಳು ಭಾರತದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಶುರುವಾಗಿದೆ. ಆಗ ಬೈಡನ್ ಮಾಡಿದ ತಪ್ಪಿನಿಂದ ಚೀನಾ ಮತ್ತು ರಷ್ಯಾ ಒಂದಾಗಿತ್ತು. ಈಗ ಟ್ರಂಪ್ ಮಾಡ್ತಾ ಇರೋ ತಪ್ಪಿಂದ ಚೀನಾ, ಭಾರತ ಮತ್ತು ರಷ್ಯಾ ಮೂರು ಒಂದಾಗ್ತಾ ಇದಾವೆ. ಚೈನಾದ ಮೇಲೆ ಭಾರತ ಭರವಸೆ ಇಡಲ್ಲ, ಆದ್ರೆ ವ್ಯಾಪಾರ ಮಾಡೋದಕ್ಕೆ ಬಂದಿರೋ ತೊಂದರೆ ಏನೂ ಇಲ್ಲ. ನಮಗೆ ಅವರು ಓಪನ್ ಮಾರ್ಕೆಟ್ ಕೊಟ್ರೆ ನಾವು ಅವ್ರಿಗೆ ಓಪನ್ ಮಾರ್ಕೆಟ್ ಕೊಡ್ತೀವಿ. ನಮಗೆ ಅವರ ಮಾರ್ಕೆಟ್ ಬಂದ್ ಮಾಡಿದ್ರೆ ಅವರಿಗೂ ಸಹ ನಮ್ಮ ಮಾರ್ಕೆಟ್ ಬಂದ್ ಅಷ್ಟೇ. ಈಗ R I C Russia, India ಮತ್ತು ಚೈನಾ ಒಕ್ಕೂಟದ ಬಗ್ಗೆ ಮತ್ತೆ ಪ್ರಸ್ತಾಪಗಳು ಕೇಳಿ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಟ್ರಂಪ್ ಮಾಡ್ತಾ ಇರುವ ಹುಚ್ಚಾಟಗಳು. ನೀವೇ ಯೋಚನೆ ಮಾಡಿ, ನೀನು ನನ್ನ ದೋಸ್ತಿ ದೋಸ್ತಿ ಅಂತ ಯಾರಾದ್ರೂ ಬೆನ್ನಿಗೆ ಚೂರಿ ಹಾಕ್ತಾರ? ಭಾರತ ಚೈನಾಕ್ಕೆ ಡೈರೆಕ್ಟ್ ಆಗಿ ಹೇಳುತ್ತೆ, ನೀನು ನನ್ನ ಶತ್ರು ಅಂತ. ಚೈನಾ ಸಹ ಭಾರತ ಕೇಳುತ್ತೆ, ಹೌದು ನೀನು ನನ್ನ ಶತ್ರು ಅಂತ. ಆದ್ರೆ ಈ ರೀತಿ ಬೆನ್ನಿಗೆ ಚೂರಿ ಹಾಕೋದು ಅಮೆರಿಕ ಮಾತ್ರ. ಚೈನಾದ ರಾಷ್ಟ್ರಪತಿಗಳು ಯಾವತ್ತಾದ್ರೂ ಭಾರತದ ವಿರುದ್ಧ ನಿಮ್ಮ ಎಕಾನಮಿ ಡೆಡ್ ಆಗಿದೆ, ಭಾರತದ ಎಕಾನಮಿನ ನಾಶಪಡಿಸಿ ಬಿಡ್ತೀವಿ, ಈ ರೀತಿಯ ನೆಗೆಟಿವ್ ಕಮೆಂಟ್ ಮಾಡಿದ್ದನ್ನು ನೀವು ಕೇಳಿದೀರಾ? ಇದನ್ನೆಲ್ಲ ಮಾಡ್ತಾ ಇರೋದು ಯಾರು? ಅಮೆರಿಕ ಮತ್ತು ಟ್ರಂಪ್. ಅಷ್ಟು ಟ್ಯಾರಿಫ್ ಹಾಕ್ತೀನಿ, ಇಷ್ಟು ಟ್ಯಾರಿಫ್ ಹಾಕ್ತೀನಿ ಅಂತ ಧಮಕಿ ಬೇರೆ ಹಾಕ್ಲಿ ನೋಡಿ. ಈಗಾಗ್ಲೇ ಅಮೆರಿಕದ ಜನ ಉಗಿದು ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ. ಎಂತಹ ವ್ಯಕ್ತಿನ ನಾವು ಅಧಿಕಾರಕ್ಕೆ ತಂದ್ವಿ. ಇಲ್ಲಿ ಟ್ರಂಪ್ಗೆ ಫ್ರಸ್ಟ್ರೇಷನ್ ಇಷ್ಟೇ, ನಾನು ಏನೆಲ್ಲ ಕಮೆಂಟ್ ಮಾಡಿದ್ರು ಮೋದಿ ಒಂದೂ ಮಾತಾಡ್ತಾ ಇಲ್ವಲ್ಲ, ಭಾರತ ನನ್ನ ಪ್ರೊವೋಕೇಟಿವ್ ಕಮೆಂಟ್ಸ್ಗೆ ಯಾವುದೇ ರಿಪ್ಲೈ ಮಾಡ್ತಾ ಇಲ್ವಲ್ಲ, ಇದು ರಿಯಲ್ ಫ್ರಸ್ಟ್ರೇಷನ್ಗೆ ಕಾರಣ ಟ್ರಂಪ್ಗೆ. ಮೋದಿ ಕೆನಡಾದ ಜಿ ಟ್ವೆಂಟಿ ಸಭೆಗೆ ಹೋಗಿದ್ದಾಗ ಆಸಿಫ್ ಮುನೀರ್ ಮತ್ತು ಮೋದಿಯನ್ನ ಪರಸ್ಪರ ಕೂರಿಸಿ ಮಾತಾಡಿಸೋದಕ್ಕೆ ಪ್ರಯತ್ನ ಮಾಡಿದ್ರು ಟ್ರಂಪ್. ಅಂದ್ರೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧವನ್ನು ನಾನೇ ನಿಲ್ಲಿಸದೆ ಅಂತ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಭಾರತ ಆ ಕೆಡ್ಡಕ್ಕೆ ಬಿದ್ದಿರ್ಲಿಲ್ಲ. ಟ್ರಂಪ್ ಮಾಡಿದ ಆಹ್ವಾನವನ್ನ ಮೋದಿ ತಿರಸ್ಕರಿಸಿದ್ರು, ನನಗೆ ಬೇರೆ ಕೆಲಸ ಇದೆ, ಬರೋಕ್ಕಾಗಲ್ಲ ಅಂತ. ಮತ್ತೊಂದು ಕೆಡ್ಡ ಕೆಡವಿದ್ರು ಮೋದಿ. ಅದಕ್ಕೂ ಉತ್ತರ ಕೊಟ್ರು ಸಂಸತ್ತಲ್ಲೇ ನಿಂತು, ಪ್ರಪಂಚದ ಯಾವುದೇ ದೇಶ ನಮ್ಮ ಮೇಲೆ ಒತ್ತಡ ಹೇರ್ಲಿಲ್ಲ, ಪಾಕಿಸ್ತಾನದ ವಿಚಾರದಲ್ಲಿ ನಾವೇ ನಿರ್ಧಾರ ತೆಗೆದುಕೊಳ್ಳೋದು, ಯಾವುದೇ ಮೂರನೆಯವರ ಇಂಟರ್ಫಿಯರೆನ್ಸು ಇಲ್ಲ. ಅಂದ್ರೆ ಟ್ರಂಪ್ ತೋಡಿದ್ದ ಎಲ್ಲ ಕೆಡ್ಡಗಳಿಗೆ ಅವರನ್ನೇ ತಳ್ಳಿ ಕಂಠಪೂರ್ತಿ ಮಣ್ಣು ಮುಚ್ಚಿದೆ ಭಾರತ. ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.